ಹಾ, ಮೊನ್ನೆ ತರಗತಿಯಲ್ಲಿ ನಾವು ಭಾಮಿನಿ ಷಟ್ಪದಿಯನ್ನ ತಿಳ್ಕೊಂಡ್ವಿ ಅಲ್ವಾ? ಇಲ್ಲಿ ನೋಡಿ, ಆ ಈಗ ಕಂದ ಪದ್ಯ ಇದಂತೂ ನಿಮಗೆ ತುಂಬಾ ಈಸಿ ಆಗುತ್ತೆ. ಇದನ್ನು ಕೂಡ ಮೂರು ಮಾರ್ಕ್ಸಿಗೆ ಬರುತ್ತೆ. ಇದು ಹತ್ತನೇ ತರಗತಿಯವರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಎಕ್ಸಾಮಲ್ಲಿ ಅಷ್ಟೇ ನೀವೇನ್ ತಿಳ್ಕೊಬಿಡ್ಬೇಕು, ಒನ್ ಲೈನ್ ಕೊಟ್ರಾ ವೃತ್ತ, ಎರಡು ಲೈನ್ ಕೊಟ್ರಾ ಕಂದ ಪದ್ಯ, ಮೂರ್ ಲೈನ್ ಕೊಟ್ರಾ ಷಟ್ಪದಿ. ಹಾಗೆ ಕೊರಳ ಸೆರೆ ಹಿಗ್ಗಿದವು ಪೊಯಮ್ ಬಂತು ಅಂದ್ರೆ ಅದು ಭಾಮಿನಿ ಷಟ್ಪದಿ, ವೀರಲವ ಪೊಯಮ್ ಬಂತು ಅಂದ್ರೆ ವಾರ್ಧಕ ಷಟ್ಪದಿ. ಇಷ್ಟು ತಿಳ್ಕೊಂಡ್ಬಿಟ್ಟು ಭಾಮಿನಿ ಷಟ್ಪದಿಗೆ ಏನ್ ಮಾಡಿ ಮೂರು ನಾಲ್ಕು ವಿಂಗಡಣೆ ಮಾಡಿ, ವಾರ್ಧಕ ಷಟ್ಪದಿಗೆ ಐದೈದು ಮಾತ್ರನೇ ವಿಂಗಡಣೆ ಮಾಡಿ. ನಿಮಗೆ ಕಂದ ಪದ್ಯದಲ್ಲಿ ಆ ಕನ್ಫ್ಯೂಸ್ ಆಗಲ್ಲ. ಕಂದ ಪದ್ಯ ನಾಲ್ಕು ಸಾಲಿರುತ್ತೆ, ಮೂ ಒಂದು ಮತ್ತೆ ಮೂರನೇ ಸಾಲು ಸಮನಾಗಿರುತ್ತೆ, ಎರಡು ಮತ್ತೆ ನಾಲ್ಕನೆಯ ಸಾಲು ಮಾತ್ರೆಗಳಲ್ಲಿ ಮತ್ತೆ ಗಣಗಳಲ್ಲಿ ಕೂಡ ಸಮನಾಗಿರುತ್ತೆ. ಈಗ ನಾನು ಹತ್ತನೇ ತರಗತಿ ಇದೆ ಒಂದು ಪೊಯಮ್ ತಗೊಂಡಿದ್ದೀನಿ. ಕಾದದಿರೆನಜ್ಜ ಪಾಂಡವರಾದರ್ ಮೇಣಿಂದಿನೊಂದೇ ಸಮರದಳಾಂ ಮೇಣಾದ ನರಿಂದೆ ಪಾಂಡವರ್ಗಾದುದು ಮೇಣಾಯ್ತು ಕೌರವಂಗವನೀತಳಂ ಅಂತ ಹೇಳಿ. ಇದನ್ನ ನಾವೀಗ ಪ್ರಸ್ತಾರ ಹಾಕ್ತಾ ಬರೋಣ. ಇಲ್ಲಿ ನೋಡಿ, ಕ ದೀರ್ಘಾಕ್ಷರ ಅಲ್ವಾ, the the ರೇ ಒತ್ತಕ್ಷರ ಇದೆ, ಹಿಂದಿನ ಅಕ್ಷರ ಗುರು ಆಗುತ್ತೆ, ದೀರ್ಘಾಕ್ಷರ ಲಘು ಲಘು. ಇದನ್ನ ಕಂದ ಪದ್ಯವನ್ನ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ವಿಂಗಡಣೆ ಮಾಡಬೇಕು. ನೋಡ್ರಿ, ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಎರಡು ಮೂರು ನಾಲ್ಕು ವಿಂಗಡಣೆ ಆಯ್ತಲ್ವಾ? ಒಂದ್ ನಾಲ್ಕು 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 ಮೂರು ಹನ್ನೆರಡು, ಹನ್ನೆರಡು ಮಾತ್ರೆ ಬರುತ್ತೆ. ನೋಡು, ದೀರ್ಘ ಅಕ್ಷರ ಇದೆ. ನಾವ್ ಹೇಳಿದ್ವಿ ವ್ಯಂಜನಾಕ್ಷರ ದರ್ ಇವೆರಡು ಒಂದೇ ಅಂತೇಳಿ ಕನ್ಸಿಡರ್ ಮಾಡಬೇಕು. ದೀರ್ಘಾಕ್ಷರ ಅನುಸ್ವರ ಲಘು ಅನುಸ್ವರ ದಿ. ಇವಾಗ ನಾಲ್ಕು ನಾಲ್ಕು ಮಾತ್ರ ಹಾಕ್ತಾ ಬಂತು ನೋಡ್ರಿ. ಲಘು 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 ಆಯ್ತಲ್ವಾ? ಒಂದು ಎರಡು ಮೂರು ನಾಲ್ಕು ಐದು. ಎಷ್ಟು ಮಾತ್ರೆ ಆಯ್ತು? ಇಪ್ಪತ್ತು ಮಾತ್ರೆ ಬಂತು. ಇಲ್ಲೂ ಕೂಡ ಇಪ್ಪತ್ತು ಮಾತ್ರೆನೇ ಇರುತ್ತೆ ನೋಡ್ರಿ. ಮೂರನೇ ಲೈನಿಗೆ ಹಾಕೋಣ. ನಾ ದೀರ್ಘಾಕ್ಷರ ಇದೆ, ನಾಲ್ಕಾಯ್ತು. ಇಲ್ಲಿ ನೋಡ್ರಿ, ಮೇಣಾದರಿಂದೆ. ಇಲ್ಲಿ ನೋಡ್ರಿ, ಹಳೆಗನ್ನಡದ ರೀ ಇದು ಹೀಗೆ ಬಂದು ಹೀಗೆ ಇದ್ರೆ ಅದನ್ನ ರೀ ಅಂತ ಕರ್ಕೊಳ್ತೀವಿ. ನಾಲ್ಕು ಮಾತ್ರೆ ಆಯ್ತು, ನಾಲ್ಕು ಮಾತ್ರೆ ಆಯ್ತು ನೋಡ್ರಿ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಕರೆಕ್ಟಾಗಿ ಒಂದು ಮತ್ತೆ ಮೂರನೇ ಸಾಲು ಸಮನಾಗಿದೆ ನೋಡ್ರಿ. ಅರ್ಕಾವತ್ತು.
ಹಾ ನೋಡಿ, ನಾಲ್ಕು ಲಘು ಗುರು ಲಘು, ನಾಲ್ಕು ಮಾತ್ರೆ ಆಯ್ತು, ನಾಲ್ಕು ಮಾತ್ರೆ ಆಯ್ತು ಅಲ್ವಾ? ಇಲ್ಲಿ ನೋಡಿ ಬಂದೇ ಬಿಡ್ತು. ನಾಲ್ಕು ನಾಲ್ಕು ಮಾತ್ರೆ ಕರೆಕ್ಟಾಗಿದೆ, ಇಪ್ಪತ್ತು ಮಾತ್ರೆಗಳಾಗಿದ್ದಾವೆ. ಕಂದ ಪದ್ಯ ಕೊಟ್ಟರೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ. ಆರಾಮಾಗಿ ನೀವು ನಾಲ್ಕು ನಾಲ್ಕು ಮಾತ್ರೆನ ವಿಂಗಡಣೆ ಮಾಡ್ಕೊಳ್ತಾ ಹೋಗ್ಬಿಡ್ಬೋದು. ಇದ್ರಲ್ಲಿ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ ನಿಮಗೆ. ಷಟ್ಪದಿ ಕೊಟ್ರೇನೆ, ಷಟ್ಪದಿ ವೃತ್ತ ಮಾತ್ರ ನೀವು ತುಂಬಾ ಚೆನ್ನಾಗಿ ತಿಳ್ಕೊಳ್ಬೇಕು. ವೃತ್ತ ತಿಳ್ಕೊಳ್ಬೇಕು ಅಂದ್ರೆ ನೀವು ವೃತ್ತದ ಸೂತ್ರ ತುಂಬಾ ಇದಾವೆ. ಆ ಗಣಗಳ ಸೂತ್ರ, ಅದು ಅಕ್ಷರ ಗಣ ಬರೋದ್ರಿಂದ ಅಕ್ಷರ ಗಣಗಳಲ್ಲಿ ನಾವು ತುಂಬಾ ಚೆನ್ನಾಗಿ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಸಪ್ರೇಟಾಗಿ ಒಂದು ತರಗತಿನೇ ಬೇಕಾಗುತ್ತೆ. ಯಾಕಂದ್ರೆ ಗುರು ಲಘು ಮೂರಿನ ಮನಗಣ ಆ ಸೂತ್ರ ತಿಳ್ಕೊಳ್ಬೇಕು, ಗುರು ಒಂದಾದಿಯೊಳು ಉತ್ಫಲ ಆ ಸೂತ್ರ ತಿಳ್ಕೊಬೇಕು. ಅವನ್ನ ತಿಳ್ಕೊಂಡಾಗ ಮಾತ್ರ ನಮಗೆ ವೃತ್ತ ಅರ್ಥ ಆಗುತ್ತೆ. ಈ ಕಂದ ಪದ್ಯ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊಳ್ತೀನಿ. ಇಲ್ಲಿಗೆ ಆ, ಮಾತ್ರಾಗಣ ಮುಕ್ತಾಯ ಆಗಿದೆ. ಮಾತ್ರಾಗಣದಲ್ಲಿ ಷಟ್ಪದಿ ಮತ್ತೆ ಕಂದ ಪದ್ಯವನ್ನ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಕ್ಲಾಸಲ್ಲಿ ನಾವು ಸ್ವಲ್ಪ ಪ್ರಾಸದ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ. ಪ್ರಾಸ ಕೂಡ ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರಿಂದ ಪ್ರಾಸದ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಧನ್ಯವಾದಗಳು.